ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಈ ದಿನ ನಾನು ಶಿಲಾಂಗ್ನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ, ಅಂದರೆ ಶಿಲಾಂಗ್ನಿಂದ ಚಿರಾಪುಂಜಿಗೆ ಹೋಗುವ ದಾರಿಯ ಮಧ್ಯದಲ್ಲಿ ಸಿಗುವ ಅತ್ಯಂತ ರಮಣೀಯ ದೃಶ್ಯ ವೈಭವವಾದ ಮ್ಯಾಕ್ ಡಾಕ್ ಡಿಂಪ್ ವ್ಯಾಲಿ ವ್ಯೂ ಪಾಯಿಂಟ್ ಬಗ್ಗೆ ಹೇಳ್ತೀನಿ. ಅದನ್ನು ದುವಾನ್ ಸಿಂಗ್ ಸಿಯಾಮ್ ಅಂತಲೂ ಕೂಡ ಹೇಳ್ತಾರೆ. ವಿ ಶೇಪ್ನಲ್ಲಿರೋ ಈ ವ್ಯಾಲಿ ದೊಡ್ಡ ದೊಡ್ಡ ಮರ ಗಿಡಗಳಿಂದ ಆವರಿಸಿದ ಹಸಿರು ಕಣಿವೆ. ಕಡಿದಾದ ಕಣಿವೆಯ ನಡುವೆ ಸಾಹಸ ಪ್ರಿಯರಿಗಾಗಿ ಬಂಗಿ ಜಂಪ್, ಜಿಪ್ಲೈನ್ ಮುಂತಾದ ಕ್ರೀಡಾ ಚಟುವಟಿಕೆಗಳು ಇವೆ. ಪ್ರತಿಯೊಬ್ಬ ಪ್ರವಾಸಿಗರೂ ಆ ಬ್ರಿಡ್ಜ್ ಪಾಯಿಂಟ್ನಲ್ಲಿ ನಿಂತು ಹಸಿರು ಕಣಿವೆಯ ಚಿತ್ರಣವನ್ನು ಕಣ್ಣಿನೊಳಗೆ ತುಂಬಿಕೊಳ್ಳುವುದಲ್ಲದೆ ಕ್ಯಾಮರಾದ ಕಣ್ಣಿನಲ್ಲೂ ಕೂಡ ಸೆರೆ ಹಿಡಿಯುವುದು ಈ ಜಾಗದ ವಿಶೇಷ. ಸ್ನೇಹಿತರೆ, ಚಿರಾಪುಂಜಿ ತಲುಪಿದ ನಂತರ ಚಿರಾಪುಂಜಿಯಿಂದ ಏಳು ಕಿಲೋಮೀಟರ್ ದೂರ ಕ್ರಮಿಸಿದರೆ ನೌಕಲಿಕಾಯ್ ಫಾಲ್ಸ್ ಸಿಗುತ್ತದೆ. ಅತ್ಯಂತ ಬೆರಗುಗೊಳಿಸುವ ಭಾರತದ ಎತ್ತರದ ವಾಟರ್ ಫಾಲ್ಸ್. ಸುಮಾರು ಮುನ್ನೂರ ನಲವತ್ತು ಮೀಟರ್ಸ್ನಿಂದ ಒಮ್ಮೆಗೆ ಭೂಮಿಗೆ ಧುಮ್ಮಿಕ್ಕುವ ಜಲಪಾತ. ಈ ಜಲಪಾತದ ಸುತ್ತಲೂ ಅತ್ಯಂತ ದಟ್ಟವಾದ ಕಾಡುಗಳು ಹಾಗೂ ನಿಸರ್ಗದ ನಯನ ಮನೋಹರ ದೃಶ್ಯಗಳು ಕಂಡುಬರುತ್ತವೆ. ಇದು ಪೂರ್ವ ಖಾಸಿ ಹಿಲ್ಸ್ ಜಿಲ್ಲೆಗೆ ಹತ್ತಿರದಲ್ಲಿದೆ. ಮಳೆಗಾಲದ ಸಮಯದಲ್ಲಿ ಕೆಸರಿನಿಂದ ಕೂಡಿದ ಹಸಿರು ನೀರು ಕಂಡರೆ ಬಾಕಿಯಂತೆ ಕಡುನೀಲಿ ಬಣ್ಣದ ಮಡುಗಟ್ಟಿದ ನೀರು ದೂರದಿಂದಲೇ ಕಂಡುಬರುತ್ತದೆ. ಈ ನಿಸರ್ಗದ ಒಡಲನ್ನು ಛಾಯಾಗ್ರಾಹಕರ ನಂದನವನ, ಫೋಟೋಗ್ರಾಫರ್ಸ್ ಪ್ಯಾರಡೈಸ್ ಎಂದು ಕರೆಯುತ್ತಾರೆ. ನೋ ಕಲಿಕಾಯ್ ಎನ್ನುವುದು ಖಾಸಿ ಪದ, the leap of Ka Likai. Ka Likai ಅಂದರೆ ಹೆಂಗಸು ಎಂದು ಅರ್ಥ. ಆಕೆ ಮೊದಲ ಗಂಡನನ್ನು ತೊರೆದು ಬೇರೊಬ್ಬಾತನನ್ನು ಮದುವೆಯಾದಳೆಂದು, ಆಗ ಮೊದಲ ಗಂಡ ಅವಳ ಮಗುವನ್ನು ಕೊಂದು ಹಾಕಿದನೆಂದು, ಇದರಿಂದ ನೊಂದ ಆ ಹೆಂಗಸು ಮೇಲಿಂದ ಹಾರಿ ಇದೇ ಜಾಗದಲ್ಲಿ ಪ್ರಾಣ ಕಳೆದುಕೊಂಡಿದ್ದರಿಂದ ಈ ಜಲಪಾತಕ್ಕೆ ನೋಕಲಿಕಾಯ್ ಎನ್ನುವ ಹೆಸರು ಬಂದಿತೆಂದು ಪ್ರತೀತಿ. ಹೀಗೆ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ಮುಂದೆ ಸಾಗಿದಾಗ ನಮಗೆ ಸಿಗುವುದೇ ಆರ್ವಾ ಕೇವ್. ಈ ಆರ್ವಾ ಕೇವ್ ಸುಣ್ಣದ ಕಲ್ಲು ಅಥವಾ ಲೈಮ್ ಸ್ಟೋನ್ನಿಂದ ಫಾರ್ಮೇಷನ್ ಆಗಿದೆ ಎಂದು ಹೇಳುತ್ತಾರೆ. ಇಲ್ಲಿ ಜಲಚರ ಪ್ರಾಣಿಗಳ ಫಾಸಿಲ್ಸ್ ಅಂದರೆ ಪಳೆಯುಳಿಕೆಗಳು ಕಂಡುಬರುತ್ತದೆ. ಈ ಗುಹೆಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಹಿಂದೆ ಇದು ನೀರಿನೊಳಗೆ ಮುಳುಗಿತ್ತೆಂದು ಕಂಡುಬರುತ್ತದೆ. ಈ ಗುಹೆಯು ಕಿರಿದಾದ ಸುರಂಗದ ರೀತಿಯಲ್ಲಿದ್ದು, ಗುಹೆಯ ಮೇಲ್ಛಾವಣಿಯಿಂದ ಇಳಿಬಿದ್ದ ನೀರ್ಗಲ್ಲುಗಳು ಹಾಗೂ ಗುಹೆಯ ನೆಲದ ಮೇಲೆ ಸುಣ್ಣದ ಕಲ್ಲಿನ ನೀರು ಹನಿ ಹನಿಯಾಗಿ ಬಿದ್ದು ರೂಪುಗೊಂಡ ಕಲ್ಲಿನ ಸ್ತಂಭಗಳು ಕಾಣಸಿಗುತ್ತವೆ. ಮಬ್ಬುಗತ್ತಲಿನ ಈ ಗುಹೆ ಸಾಹಸ ಪ್ರಿಯರಿಗೊಂದು ಸವಾಲು ಕೂಡ. ಸ್ನೇಹಿತರೆ, ನನ್ನ ಮುಂದಿನ ವಿಡಿಯೋದಲ್ಲಿ ಮೇಘಾಲಯದ ಇನ್ನೂ ಹಲವಾರು ಸ್ಥಳಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡುತ್ತೇನೆ. ನಿರೀಕ್ಷಿಸಿ, ಮತ್ತೆ ಸಿಗೋಣ. ನಮಸ್ಕಾರ.